ಮಡಿಕೇರಿ ತಾಲೂಕಿನ ನಾಪೋಕ್ಲು ಬಳಿಯ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 3.60 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ನಡೆಸಲು ಉದ್ದೇಶಿಸಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಡಿಕೇರಿ ಶಾಸಕ ಡಾ ಮಂತರ್ ಗೌಡ ಚಾಲನೆ ನೀಡಿದರು. ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಲೆಮಾಡು, ಹೊದವಾಡ, ಕೊಟ್ಟಮುಡಿ ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯಿಂದ ಬಿಡುಗಡೆಯಾದ ಅನುದಾನದಲ್ಲಿ ನಡೆಸಲು ಉದ್ದೇಶಿಸಿರುವ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಬಳಿಕ ಮಾತನಾಡಿದ ಶಾಸಕ ಮಂತರ್ ಗೌಡ, ಕ್ಷೇತ್ರದ ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯವನ್ನು ಒದಗಿಸುವುದು ತಮ್ಮ ಮೊದಲ ಆದ್ಯತೆಯಾಗಿದೆ. ಇದನ್ನು ಪೂರ್ಣಗೊಳಿಸುವ ಉದ್ದೇಶದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಸಹಕಾರದೊಂದಿಗೆ ಬಿಡುಗಡೆಯಾದ 3.60 ಕೋಟಿ ರೂಪಾಯಿಗಳ ವಿಶೇಷ ಅನುದಾನದಲ್ಲಿ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗಿದೆ ಎಂದರು. ಬಳಿಕ ಹೊದವಾಡ ಗ್ರಾಮದ ಆಜಾದ್ ನಗರಕ್ಕೆ ಸಂಪರ್ಕ ಕಲ್ಪಿಸುವ ಮರು ಡಾಂಬರೀಕರಣಗೊಳಿಸಿದ ರಸ್ತೆಯನ್ನು ಉದ್ಘಾಟಿಸಿದ ಶಾಸಕರು ಪರಿಶೀಲಿಸಿ ಕ್ಷೇತ್ರದಲ್ಲಿ ನಡೆಯುವ ಎಲ್ಲಾ ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರಬೇಕು, ಕಳಪೆಯಾದಲ್ಲಿ ಯಾವುದೇ ರಾಜಿ ಇಲ್ಲ ಅಂತ ಸ್ಥಳದಲ್ಲಿದ್ದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು.
ಡೈಲಿ ಈಗಲಾದ್ರೂ ನಿಲ್ಸಿದ್ರೆ ಖುಷಿ ನಮಗೆ.
ವರಾರ್ಧೆ ಶ್ವೇತವರಾಹಕಲ್ಪೆ ವಯೋಸರ.
ಅವರು, ಅದೇ ರೀತಿಲಿ ಮೋಹನನವರು, ನಮ್ಮ ಅಮಿತ್ ಭಾಯ್ ಅವರು, ಇನ್ನೊಬ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮೋಹಿತ್ ಅವರು, ಎಲ್ಲರೂ ಸೇರಿ ನೀವು ಹೇಳ್ದಂಗೆ ನಾವು ಕರೆಕ್ಟ್ ರೈಟ್ ಲೆಗ್ ಹಾಕೊಂಡು ಹೋಗುವ. ವೆರಿ ಗುಡ್. ಕ್ಲೀನ ಮಾಡೋರಾ ಇಲ್ವಾ? ಯಾರು ನಮ್ಮ CM ಮುಖ್ಯಮಂತ್ರಿ ವಿವೇಕ್ ಅಂದ್ರೆ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಕೊಟ್ಟಿರೋದು. ಅದೇ ರೀತಿಲಿ ಎಲ್ಲಾ ಸೇರಿ ಮೈನಾರಿಟಿ ಬಿಟ್ಟು, ಅಲ್ಪಸಂಖ್ಯಾತರ ಘಟಕ ಇಲಾಖೆ ಬಿಟ್ಟು 136 ಲಕ್ಷ ಅಂದ್ರೆ 1,36,40,000 ರೂಪಾಯಿ ಈ ಸಲ ನಿಮಗೆ ಪಂಚಾಯತಿಲಿ ಕಾಮಗಾರಿ ಕೆಲವು ಆಗಿದೆ. ಈಗ ಆಗ್ಬೇಕಾಗಿರೋದು 1 ಕೋಟಿ ಕೆಲಸ ಆಗಿದೆ, ಇನ್ನೂ ಕೆಲಸ ಆಗ್ಬೇಕಾಗಿರೋದು. ಇದೆಲ್ಲ ಶಕ್ತಿ ಕೊಟ್ಟಿರೋಂಥ ನಿಮಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನೀವು ನಮ್ಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ನಾನು ನಿಮಗೆ ಈ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ದಯವಿಟ್ಟು ಪಂಚಾಯತಿನೂ ನಮ್ಮ ನಮ್ಮ ವ್ಯವಸ್ಥೆ ಇರೋದ್ರಿಂದ ಮತ್ತು ನಾವು ಜೊತೆಲಿ ಇರೋದ್ರಿಂದ ಹಲವಾರು ಕೆಲಸ ಕಾಮಗಾರಿಗಳು ಇನ್ನೂ ಬಾಕಿ ಇದೆ. ಇನ್ನು 10 ಕೋಟಿ ಕೆಲಸ ಕೊಟ್ಟರು ಕೆಲವು ಸಂಪರ್ಕ ರಸ್ತೆಗಳು ಇರ್ಬೋದು ಸಣ್ಣ, ಯಾಕಂದ್ರೆ ಪಂಚಾಯತಿ ಎಲ್ಲ ನಮ್ಮ ಕಡೆಯಲ್ಲಿ ಜನಸಂಖ್ಯೆ ಸ್ವಲ್ಪ ಕಡಿಮೆ ಇದ್ರು ಜಾಗ ದೊಡ್ಡದು. ಅದಕ್ಕೆ ಒಬ್ಬೊಬ್ರದ್ದು ಮನೆ ಒಂದ್ ಸ್ವಲ್ಪ ಸ್ವಲ್ಪ ದೂರ ಇರೋದ್ರಿಂದ ಆದಷ್ಟು ಕಾಮಗಾರಿಗಳನ್ನ ಬೇಗ ಮಾಡ್ಸೋಣ. ಶಿಯಾಬ್, ನಾಳೆಯಿಂದ ಅದ್ಭುತವಂತ ಕೆಲಸ ಕ್ಲೀನ್ ಆಗಿ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಕಳಪೆ ಆಗ್ಬಾರ್ದು. ರಘು, ನಿಮ್ಗೂ ಸೇರಿಸಿ ಹೇಳ್ತಾ ಇದೀನಿ, ದೊಡ್ಡ ಕೆಲಸ ಅಂದ್ರೆ ದೊಡ್ಡದಾಗಿ ಯೋಚನೆ ಮಾಡಬೇಡಿ. ಕ್ಲೀನ್ ಆಗಿ ವ್ಯವಸ್ಥಿತವಾಗಿ ಒಂದು ಇಂಚು ಕಳಪೆ ಆಗ್ದಂಗೆ ನೋಡ್ಕೊಳಕ್ಕೆ. ಯಾಕಂದ್ರೆ ಎಲ್ಲರೂ ಇಲ್ಲಿ ಪ್ರಶಸ್ತಿ ಸಿಕ್ಕಿದ್ದಂತ ಒಂದು ಗ್ರಾಮ ಪಂಚಾಯತಿ ಇದು. ಪಂಚಾಯತಿ ಬಿಲ್ಡಿಂಗ್ ಹೆಂಗ್ ಕಟ್ಟರ್ ನೋಡಿದ್ರಾ? 5 ಸ್ಟಾರ್ ಬಿಲ್ಡಿಂಗ್ ತರ ಕಟ್ಟವ್ರೆ. ಬೇರೆನೂ ಅಭಿವೃದ್ಧಿ ನಮ್ ಕಡೆನೂ ಅಷ್ಟೇ ವಿಶೇಷವಾಗಿ ಆಗ್ಬೇಕು ಅಂತ ಹೇಳ್ತಾ, ನನಗೆ ಇನ್ನೂ ಬರಂತ ದಿನದಲ್ಲಿ ಇನ್ನು ಎಲ್ಲಿ ಉಳಿಕೆ ಕಾಮಗಾರಿಗಳಿದೆ ಆದಷ್ಟು ಬೇಗ ತಗೊಂಡು ಪಟ್ಟಿಗಳು ಸೇರಿಸ್ತೀನಿ. ನಾನು ನಮ್ಮ ಸ್ನೇಹಿತರುಗಳು ಏನು ಹೇಳ್ತೀನಿ ಅಂತ
ಹೊದ್ದೂರು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದ ಶಾಸಕರು ದೆಹಲಿಯ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಸರ್ಕಾರದ ವಿಶೇಷ ಅತಿಥಿಯಾಗಿ ಪಾಲ್ಗೊಂಡ ಪಂಚಾಯತ್ ಅಧ್ಯಕ್ಷರಾದ ಎಚ್.ಎ. ಹಂಸ ಅವರನ್ನು ಅಭಿನಂದಿಸಿದರು. ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಸಮಸ್ಯೆಗಳಿಗೆ ಸ್ಪಂದಿಸಿ ಅನುದಾನಗಳನ್ನು ಯಥೇಚ್ಛವಾಗಿ ಬಿಡುಗಡೆ ಮಾಡ್ತಾ ಇರುವ ಶಾಸಕ ಮಂತರ್ ಗೌಡ ಅವರಿಗೆ ಪಂಚಾಯತ್ ಅಧ್ಯಕ್ಷ ಹಂಸ ಅವರು ಕೃತಜ್ಞತೆಯನ್ನ ಸಲ್ಲಿಸಿದರು. ಕಾಮಗಾರಿಯ ಪೂಜಾ ವಿಧಿವಿಧಾನಗಳನ್ನು ಹೊದ್ದೂರು ಶ್ರೀ ಭಗವತಿ ದೇವಾಲಯದ ಅರ್ಚಕರಾದ ರವಿ ಭಟ್ ಅವರು ನೆರವೇರಿಸಿಕೊಟ್ಟರು. ಈ ಸಂದರ್ಭ ಹೊದ್ದೂರು ಪಂಚಾಯಿತಿ ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷರಾದ ಕೆ ಮಣ್ಣಪ್ಪ, ನೀರು ಮತ್ತು ನೈರ್ಮಲ್ಯ ಸಮಿತಿ ಅಧ್ಯಕ್ಷರಾದ ಎಂಬಿ ಹಮೀದ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಕುಸುಮಾವತಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
Thank you. ನಮಸ್ತೆ ಬುದ್ಧಿ, ನಮಸ್ತೆ ಎಲ್ಲರಿಗೂ, ನಮಸ್ತೆ ನಮಸ್ತೆ ನಮಸ್ತೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪ್ಲಸ್ ನಿಮ್ಮ ಹೋರಾಟಗಾರರಾದಂಥ ಸದಸ್ಯರಾದಂಥ ಮೊನಪ್ಪನವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಹಂಸನವರು, ಅದೇ ರೀತಿಲಿ ಮೋಹನನವರು, ನಮ್ಮ ಅಮಿತ್ ಭಾಯ್ ಅವರು, ಇನ್ನೊಬ್ಬರು ಗ್ರಾಮ ಪಂಚಾಯತಿ ಮಧ್ಯೆ ಅಧ್ಯಕ್ಷರು ಮೋಹಿದ್ ಅವರು, ಎಲ್ಲರೂ ಸೇರಿ ನೀವು ಹೇಳ್ದಂಗೆ ನಾವು ಪಾಳೆಮಾಡ್ ಗ್ರಾಮಸ್ಥರಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಬೇಕು ಅಂತ ನಮ್ಗೆ ಆಸೆ ಇರೋದ್ರಿಂದ ವಿಶೇಷವಾಗಿ ನಿಮ್ಮ ಈ ದುಡ್ಡು ಇನ್ನೊಂದು ನೆಕ್ಸ್ಟ್ ಕೂಡ ಅವಕಾಶ ಇದೆಯೋ ಗೊತ್ತಿಲ್ಲ, ಮತ್ತೆ ಹೆಂಗೋನು ಮಾಡಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಅದೇ ರೀತಿಲಿ ಸೋಷಿಯಲ್ ವೆಲ್ಫೇರ್ ಅಲ್ಲ ನಮ್ಮ ಸಚಿವರಾದಂಥ ಎಚ್.ಸಿ.
ಅಣ್ಣ ಬಂದ ಇಲ್ಲಿ ಓಡ್ತಾ ಇದ್ದೀನಿ.
ಮಹದೇವಪ್ಪ ಸಾಹೇಬರು ಡೈಲಿ ಈಗಲಾದ್ರೂ ನಿಲ್ಸಿದ್ರೆ ಖುಷಿ ನಮಗೆ.
ದೇವಾಭ್ಯಾಂ ಪವನಮೂರ್ತ್ಯಾದಿಬ್ರಹ್ಮಣೆ ಇತಿ ವರಾರ್थे श्वेतवराहकल्पे वयोसनमन्तरे अष्टामे
ದೂರದಲ್ಲಿ ನಿಂತ್ಕೊಂಬೈರಿ, ದೂರದಲ್ಲಿ ನಿಂತ್ಕೊಂಬೈರಿ.
कारण्ये गोदावर्या दक्षकुले शालिवानशे बौद्धावतारे कावेरी मण्डले ब्रह्मक्षेत्रे अस्मिन् वर्तमान।
ನನಗೆ ಕೊಟ್ಟಿರೋಂಥ ಶಕ್ತಿ ನಿಮಗೆ ಒಂದು ದೊಡ್ಡ ಅಭಿನಂದನೆ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಈಗ ನೋಡಿದ್ರಿ, ಈಗ ಮಳೆಗಾಲ ಇನ್ನೂ ಶುರುವಾಗಿಲ್ಲ. ಈಗಲಿಂದ ಒಂದ್ ಸ್ವಲ್ಪ ಬಿಸಿಲು ಪ್ಲಸ್ ಧೂಳಿನ ವಾತಾವರಣ. ಎಲ್ಲ ಗಿಡ ನೋಡಿದ್ರೆ ಒಂದ್ ಲೇವರ್ ಒಂದು ಅರ್ಧ ಇಂಚು ಮಣ್ಣಾಗೈತೆ. ಕರೆಕ್ಟ್, ಹೋಗುವ. Very good. ಕ್ಲೀನ ಮಾಡೋರಾ ಇಲ್ವಾ? ಕ್ಲೀನ ಮಾಡೋರಾ ಇಲ್ವಾ? ಹಾ, ಸ್ವೀಟ್ ಅಣ್ಣಪ್ಪ.